ತಲಗಿರಿಸಿ ಭಯದಿಂದ ನಡುಗುತ್ತ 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 ಭರದಿ ನಡೆ ತಂದಾಗ ಮಾಲಿನಿಯರಗಿ ಪೀಡಿತನು. ಅಮ್ಮ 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 ಅಮ್ಮ.
ಸಮಾಧಾನ ಮಾಡಿಕೋ ಸ್ವಲ್ಪ.
ಅಯ್ಯೋ
ಯಾರದಾದ್ರೂ ಮೃತ್ಯು ಆಯ್ತಾ ನಿನ್ನ ಮನೆಯಲ್ಲಿ?
ಇಲ್ಲ
ಮತ್ತೆ ಯಾರಾದ್ರೂ ಸತ್ತು ಹೋದ್ರ?
ಇಲ್ಲ,
ನಿನಗೆ ಬೇಕಾದವರು ಸತ್ತು ಹೋದ್ರ?
ನನ್ನ ಮನೆಯಲ್ಲಿ ಸತ್ರೆ ನನಗೆ ಅಳ್ಳಿಕ್ಕೆ ಹುಚ್ಚ.
ಆ ನಿನ್ನ ಮನೆಯಲ್ಲಿ ಮರಣ ಆದ್ರೆ ನೀನು ಅಳುವುದಿಲ್ವಾ? ನಗಾಡ್ತೀಯಾ?
ಯಾಕೆ ಹುಚ್ಚ?
ಯಾಕೆ ಯಾಕೆ?
ಸತ್ತವರಿಗಾಗಿ ಅತ್ತರೆ ಅತ್ತವರು ಸಾಯ್ಬರಿ
ಸಾಯುವರೆ.
ಸಾಯ್ಬರಿ.
ಹ್ಮ್ ಹಾ ಹಾ
ಮತ್ತೆ ಹೇಳಿಲ್ವಾ, ಸತ್ತವರಿಗೆ ಅಳ್ಲಿಕ್ಕಿಲ್ಲ, ಅವರನ್ನು ನಗನಗುತ್ತಾ ಕಳಿಸಿಕೊಡ್ಬೇಕು.
ಹೌದು, ಈ ಲೋಕದ ಯಾತ್ರೆಯನ್ನು ಮುಗಿಸಿ ಹೋಗಿ ನೀವು.
ಹೋಗಿ ಬನ್ನಿ. ಹಾ ಅಮ್ಮ,
ಮತ್ತೆ ನೀನ್ ಯಾಕೆ ಅಳುವುದು ಯಾಕೆ?
ಹೇಮಾ ಮಾಲಿನಿ
ಅದು ನಿನ್ನ ಅಜ್ಜಿ ಕಾಣ್ತದೆ. ಹೇಮ ಮಾಲಿನಿ
ಅಲ್ಲ, ಈಗ ಅಜ್ಜಿ ಹೇಮ ಮಾಲಿನಿ,
ಯಾರು?
ಹೇಮಾ ಮಾಲಿನಿ
ಓ ಹೇ ಅಮ್ಮ ಮಾಲಿನಿ, ಅದನ್ನು ಬಿಡಿಸಿ ಹೇಳಬೇಕು, ನೀನು ಒಟ್ಟು ಮಾಡಬೇಡ.
ಮಾಲಿನ್ಯೇ, ಎಲ್ಲಿಗೆ ಬಿಡಿಸುವುದು? ಬಿಡಿಸ್ಲಿಕ್ಕೆ ಪುರುಷೊತ್ತಿಲ್ಲ.
ಅದೇನು ನೀನು ಗಡಿಬಿಡಿಯಲ್ಲಿ ಬಂದೀಯಾ?
ಗಡಿಬಿಡಿ ಆಗುವಂತ ವಿಷಯವೇ.
ಅದೇನದಪ್ಪ, ನೀನ್ ಯಾರು ಗೊತ್ತಾಗ್ಲಿಲ್ಲ ನನಗೆ.
ಅಮ್ಮ, ನನ್ನ ಇದು ವದನ ಅರವಿಂದವನ್ನು ನೋಡುವಾಗ
ಅರವಿಂದ ಎಲ್ಲಿಯಾದ್ರೂ ಇರ್ಬೋದು, ಇದು ವದನ. ಅಯ್ಯೋ ದೇವ್ರೇ,
ನೋಡುವಾಗ
ಇದು ನೋಡುವ ಹಾಗಿಲ್ಲ.
ನಿಮ್ಮ ಚಿತ್ತ ಬುತ್ತಿಯಲ್ಲಿ
ಬುತ್ತಿಯಲ್ಲಿ ಏನು ಕಟ್ಟಿಟ್ಟಿದ್ದೆ ಏನಾದರೂ?
ಅಲ್ಲ, ಚಿತ್ತ ಬುತ್ತಿಯಲ್ಲಿ ಗೊತ್ತಾಗುದಿಲ್ವಾ
ಆ ನನಗೆ ಗೊತ್ತಾಗುತ್ತಿಲ್ಲ.
ನಾನು
ಯಾರು?
ನಿಮ್ಮ ಗಂಡ?
ಪಾಪಿ ಯಾರು ಯಾರಿಗೆ ಗಂಡ? ಎಲ್ಲಿ ಹೇಗೆ ಒಂದು ಮಾತಾಡ್ತಾ ಇದ್ದೀವಿ ಅಂತ ಪರಿಜ್ಞಾನ ಬೇಕು. ಯಾರಲ್ಲಿ ಮಾತಾಡ್ತಾ ಇದ್ದೀನಿ ನೀನು?
ಈಗ ನಾನು ಹಾಗೆ ಬೇಡದ್ದೆಂತದು ಮಾತು
ಮತ್ತೆ ನಾನು ನಿಮ್ಮ ಗಂಡ ಅಂತ ಹೇಳಿದ್ರೆ ಏನ ಏನದು?
ನನಗೆ ಇದು ಆಗುದಿಲ್ಲ. ಹೆಂಗಸರದ್ದು ಮಧ್ಯಕ್ಕೆ ಬಾಯ ಆಗುದು.
ಯಾವುದು?
ಹೇಗೆ ನಾನು ಏನು ಮಾಡಿದೆ ನಿನಗೆ?
ನನ್ನದು ವಾಕ್ಯ ಪೂರ್ಣ ಆಗಿದ.
ಮತ್ತೆ ನಿಲ್ಲಿಸಿದ್ ಯಾಕೆ ನೀನು ಅಲ್ಲಿಗೆ?
ನೀವಷ್ಟು ಬೇಗ ನೀವು ಅವಸರ ಮಾಡಿದ್ಯಾಕೆ?
ಅದೇನು ನಾನೆಲ್ಲಿ ಅವಸರ ಮಾಡಿದ್ದೇನೆ?
ನಾನು ನಿಮ್ಮ ಗಂಡ.
ಏ!
ನ ನ ನ ನ ಜೊತೆಯಲ್ಲಿ
ನಾ? ಓ, ಆ ಶಬ್ದ ಉಂಟು ಅದರಲ್ಲಿ.
ಉಂಟು.
ಸ್ವಲ್ಪ ಗಡಿಬಿಡಿ ಆಯ್ತಾ? ಹೌದು.
ಹೆಂಗಸರ ಗಡಿಬಿಡಿಯಲ್ಲಿ ನಮ್ಮ ಅವಸ್ಥೆ ಇಲ್ಲಿ ಹೆಣ ಬೀಳ್ತದೆ.
ಹೌದಾ?
ಮತ್ತೆ ಜೊತೆಯಲ್ಲಿ ನಾನು ಗುರುಪುರಕ್ಕೆ ಹೋದದ್ದು.
ನನ್ನವರ ಜೊತೆಯಲ್ಲಿ ಆ ನೀನು ಸಿಗ್ಲಿಲ್ವ ಇನ್ನು? ಪಾಪ ಮೊನ್ನೆಯಿಂದ ಸಮಸ್ಯೆಯಲ್ಲಿದ್ದಾನೆ.
ಯಾವುದು ಯಾರು?
ಮೊನ್ನೆದು ಗುರುಪುರದಲ್ಲಿ ಸಿಗ್ತದ ಅದು?
ದೇವರ ಕಳ್ಳರು.
ಕಳ್ಳರಲ್ವಾ, ದೇವರ್ಗಳು.
ಹಾ, ಹೌದೌದೌದು.
ಓ, ಅಲ್ಲಿಗೆ ಸ್ವರ್ಗಕ್ಕೆ.
ಆ ನಿಮ್ಮ ಗಂಡನವರ ಜೊತೆಯಲ್ಲಿ ಸ್ವರ್ಗಸ್ಥನಾದದ್ದು ನಾನೇ.
ಸ್ವರ್ಗಸ್ಥನಾದ ಸ್ವರ್ಗಕ್ಕೆ ನೀನು ಹೋಗ್ಲಿಕ್ಕಿಲ್ಲ ಇಷ್ಟು ಬೇಗ. ಸ್ವರ್ಗಕ್ಕೆ ಹೋದದ್ದು, ಅಲ್ಲಿಂದ ನೀನೀಗ ಹೌದಾ?
ಹೋದದ್ದು, ಅಲ್ಲಿಂದ ಬಂದದ್ದು.
ಅಲ್ಲಿ ವಿಷಯ ಏನು?
ಎಂಥದ್ದು ಸ್ವರ್ಗ ಅಂತ ಹೇಳಿದ್ರೆ ಈಗಿರ್ತದೆ ಅಂತ ನನಗೆ ಇವತ್ತೇ ಗೊತ್ತಾದದ್ದು.
ನಿನ್ನ ಕಲ್ಪನೆಯಲ್ಲಿ ಬೇರೆ ಇತ್ತಾ?
ಛೇ, ಇದು ಸ್ವರ್ಗ ಅಲ್ಲದೆಂಥದ್ದು. ಆ ಅಲ್ಲೆಲ್ಲಿ ಬದಿ ಬದಿಯಲ್ಲೇ ಹೋಗ್ಬೇಕು, ಸ್ವರ್ಗ ಇದುವೇ
ನಿನಗೆ ಯಾರ ವಿಷಯ ಮತ್ತೆ ಹೋಗಿ ಇನ್ಯಾರ ಹೇಳ್ತಾರಲ್ಲ ಆ ವಿಷಯ ಹೇಳ್ತಾ ಇದೀಯಾ?
ಅಲ್ಲ.
ಅನುಭವ ತುಂಬಾ ಉಂಟು ನಿನಗೆ.
ಇಲ್ಲಿ ಸ್ವರ್ಗಲೋಕದಲ್ಲಿ ಅದು ನಾವು ಒಮ್ಮೆಲೆ ಒಳಗಾಗಬಾರ್ದು, ಅಲ್ಲಿ ಬದಿ ಬದಿಯಲ್ಲೇ ನೋಡ್ತಾ ಇರ್ಬೇಕು.
ಆ ಅಲ್ಲಿ ಆ
ಇಂಥದ್ದು ಸ್ವರ್ಗ. ಆ ಈ ಮಣ್ಣಿನಲ್ಲಿ ಹುಟ್ಟಿದ ನಾನೇ ಧನ್ಯ. ಆ
ನೀನು ಅಳುವುದ ನಗುವುದ ನನಗೆ ಅರ್ಥ ಆಗುತ್ತಾ ಇಲ್ಲ.
ಅಮ್ಮ
ಅಲ್ಲಿ ವಿಷಯ ಏನು ಹೇಳ, ನಿನಗೆ ಕೇಳಬೇಕೆನ್ನುವ ಕುತೂಹಲ ಹಬ್ಬ ಹಬ್ಬಕ್ಕೆ ಹೆಚ್ಚಾಗುತ್ತಾ ಉಂಟು.
ನೀ ಅಪ್ಪ ಅಪ್ಪ ನನಗೆ ಹೇಳ್ಬೇಕು ಎನ್ನುವ ತುಳುಮ, ನಿಮಗೆ ಹಪ್ಪ ಹಪ್ಪಲ್ವಾ, ನನಗೆ ಹೇಳ್ಬೇಕು ಎನ್ನುವ ತುಳುಮ.
ತುಮುಲ ತುಮುಲ ಅದು ಬೇಡ ತಾಯಿ ಆಚೆ.
ತುಳು
ನನಗೆ ಕೇಳಬೇಕೆನ್ನುವ ಚಡಪಡಿಕೆ ಹೆಚ್ಚಾಗುತ್ತಾ ಉಂಟು.
ನಿಮಗೆ ಹೇಳ್ಬೇಕು ಎನ್ನುವ ಚಡಪಡಿಕೆ, ನನಗೆ ಹೇಳ್ಬೇಕು ಎನ್ನುವ ಚಡಿ ಚಡಪಡಿಕೆ.
ಒಮ್ಮೆ ಹೇಳಿ ಸಾಯ ನೀನು.
ಅಮ್ಮ.
ಏನು?
ಲಾಲಿಸಬೇಕು ತಾಯಿ ತಾಯಿ. ಆ ಆ ಆ ಆ ಆ ಆ ಲಾಲಿಸಬೇಕು.
ತಾಯಿ ಭಿನ್ನಗಳ ಭಿನ್ನಗಳ ಮಾಲಿನಿ ಗುಣಮಣಿಯೇ, ಭಿನ್ನಗಳ ಮಾಲಿನಿ ಗುಣಮಣಿಯೇ. ಕಾಳಗದಲ್ಲಿ
ಏಯ್, ಯಾವುದು ಪೀಠ ಯಾವುದಿದು?
ಅಲ್ಲಿ
ಅದಕ್ಕೆ ಇದಕ್ಕೆ ಒತ್ತುಳಿಯುವುದು ನೀನು?
ಅಣಿಭಯ, ನನ್ನದು ಅಣಿಭಯ ಅಲ್ಲಿದ್ದು.
ಅಭಿನಯ
ಅಭಿನಯ, ಅಭಿನವ ಅಲ್ಲ, ಅಭಿನಯ.
ಆ ಅಭಿನವ ಅಭಿನಯ
ಆ
ಕಾಳಗದಲ್ಲಿ
ಈಚೆ ಬಾ ನೀನು. ನಿನಗೆ ಏನಾಗುತ್ತಾ ಉಂಟು?
ಕಾಳಗ.
ಸುರಜಾಲಯೋದು ಸುರಜಾಲಯೋದು ಲೀಲೆಯೊಳೈದಿದನು ನಿನ್ನಯ ಕಾಂತ, ಲೀಲೆಯೊಳೈದಿದೆ ಲೀಲೆಯೊಳೈದಿದೆ ನಿನ್ನಯ ಕಾಂತ. ಕಾಳಗದಲ್ಲಿ ಸುರಜಾಲಯ ಲೀಲೆಯೊಳೈದಿದೆ ನಿನ್ನಯ ಕಾಂತ. ಲಾಲಿಸಬೇಕು ತಾಯಿ ಭಿನ್ನಹಗಳ ಮಾಲಿನ ಗುಣಮಣಿ, ಭಿನ್ನಹಗಳ ಮಾಲಿನಿ ಗುಣಮಣಿ, ಭಿನ್ನಹಗಳ ಮಾಲಿನಿ ಗುಣಮಣಿ. ಆ ತಾಯಿ.
ಆಹಾ, ಸಂತೋಷ ಆಯ್ತು ನಿನ್ನ ಈ ನಾ
ನಾನು ಕೂಡ ಕುಳಿಕ್ ಕುಳಿಕ್ ಏ
ಪುಳಕಿತಾನಂದ
ಬೇಡ, ನನ್ನ ಜನ್ಮಕಾಲದಲ್ಲಿ ಬರಲಿಕ್ಕಿಲ್ಲ ಅದು. ಅಮ್ಮ ಎಂಥದು ಇಷ್ಟೇ ಅಲ್ಲ, ಇದಕ್ಕಿಂತಲೂ ಹೆಚ್ಚಿತ್ತು.
ಓ, ಏನು ನೀನೇ ಹೇಳಬೇಕಷ್ಟೆ. ಮತ್ತೆ ಮತ್ತೆ ಇವತ್ತು ಕಡಿಮೆ ಆದದ್ದು?
ಸಂತೋಷ ತಡ್ಕೊಳ್ಳಿಕ್ಕಾಗುವುದಿಲ್ಲ.
ಹೌದಾ?
ಮತ್ತೆ
ಮತ್ತೆ ಇವತ್ತು ಅಷ್ಟು ಸಂತೋಷ ನಿನಗೆ?
ನಾನು ನಿಮ್ಮ ಯಜಮಾನ್ರ ಜೊತೆಯಲ್ಲಿ ಸ್ವರ್ಗಕ್ಕೆ ಹೋದೆವಾ?
ನೀನು ಜೊತೆಯಲ್ಲಿ ಹಾ ಹೋದೆವು, ಹೋಗಿದ್ದೇವೆ.
ಹೋಗಿ ಅಲ್ಲಿ ಎಲ್ಲಿಗೆ ಹೋದದ್ದು?
ಹಾ, ಸ್ವರ್ಗಕ್ಕೆ.
ಸ್ವರ್ಗದ ಯುದ್ಧ ಕ್ಷೇತ್ರವಾದ ಹರಿರಿಕ್ಷ ಖಂಡದಲ್ಲಿ,
ಹಾ, ಹರಿವರ್ಷ ಖಂಡದಲ್ಲಿ.
ಹರಿವರ್ಷ ಖಂಡದಲ್ಲಿ ಹೋಗಿ ನಿಂತೆವು.
ಹ್ಮ್ ನಿಂತು
ನಿಂತು ಯುದ್ಧಕ್ಕೆ ಯಾರು ಬರ್ತಾರೆ ಅಂತ ಮುಕ್ಕೋಟಿ ದೇವತೆಗಳು ಒಬ್ಬೊಬ್ಬರ ಬರ್ದಿಲ್ಲ,
ಯಾರು ಬಂದ್ರು? ಬರ್ದಿಲ್ಲರು ಬರ್ದಿಲ್ಲರು.
ಬ ಬ ಬರುವುದಿಲ್ಲ, ಬೇಡ. ಬಂದ್ರು ಒಬ್ಬೊಬ್ಬರೇ. ಮೊದಲಾಗಿ ಬಂದವ ಅಗ್ನಿ ದೇವ.
ಯಾರಪ್ಪ? ಅಗ್ನಿಯ?
ಹಾ, ಅಗ್ನಿ.
ಅದು ಅಗ್ನಿ. ಆ ಅಗ್ನಿ.
ಹಾ, ಅವ ಬರುವಾಗ ಒಂದು ಎಂಥದು ಕಣ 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 ಶಬ್ದ.
ಆ ಏನು ಅದೇನದು ಹಾಗೆ
ಅದು ಅಗ್ನಿದ್ದು ಸಂಬಂಧಪಟ್ಟದ್ದು ಬರುವಾಗ ಹಾಗೆ
ಅಷ್ಟು ವೇಗದಲ್ಲಿ ಬಂದಿದ್ದಾನೆ?
ವೇಗದಲ್ಲಿ ಬಂದ, ವೇಗ ಹೆಚ್ಚಿತ್ತು.
ಹೌದೌದು, ವೇಗ ಹೆಚ್ಚು ಅವನಿಗೆ. ಆ
ನಿಮ್ಮ ಯಜಮಾನ್ರ ಎದುರಿಗೆ ನಿಂದ ಒಂದು ಬೆಂಕಿಯ ಬಾಣ ಸೊಯ್
ನಿಂತು ಬಿಟ್ಟನ?
ಬೆಟ್ಟ.
ಆವಾಗ ಅವರು
ನಿಮ್ಮ ಯಜಮಾನ್ರು ಅಬೆ ಅಬೆ, ಅದು ನಿಮಗೆ ಗೊತ್ತಿದ್ದಷ್ಟೇ.
ಅವರಪ್ಪ. ಆ
ಅಬೆ, ಅವರ ಯುದ್ಧದ ವೈಖರಿ.
ಏಯ್ ಏನ ಪ್ರತಿಯಾಗಿ ಅವರೊಂದು ಬಾಣವನ್ನು ಬಿಟ್ಟಿದ್ದಾರೆ.
ಒಂದು ನೀರ್ಬಾಣ ಅಲ್ಲಿಗೆ ಸ್ವಿಂಗ್,
ಅದನ್ನ ವರುಣಾಸ್ತ್ರ ಅಂತ ಹೇಳು.
ಆ ಅಗ್ನಿ ಕ್ರಿಂಕ ನಂದಿ ಹೋಯ್ತು.
ಹ್ಮ್ ನಂದಿ ಹೋಯ್ತು, ಹೋಗ್ಲಿ ಆಚೆ.
ಆವ ಹೋದಾಗ ವರುಣ ಬಂದ.
ವರುಣ ಹಾ ಬರ್ಬೇಕು ಬರ್ಬೇಕು.
ವರುಣ ವರುಣ ಬಂದ. ಅಲ್ಲಿ ಅಲ್ಲಿ ವರುಣನದ್ದೊಂದು ಈ ಸಲದ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ.
ಆರ್ಭಟ. ಹ್ಮ್
ನನ್ನದೊಂದು ಬಾವಿ ಹೋದದ್ದು
ಎಷ್ಟು ಸಮಯದಿಂದ ಪಾಪ ಅದರ ಬೆನ್ನ ಹಿಂದೆ ಬಿದ್ದು ನೀನು.
ಬೇಕಾ ಒಂದು ಅರವತ್ತ ಮೂರಕ್ಕೆ ಹೋಗಿದೆ ಬೇಕಾ?
ಹೌದು. ಹೌದಾ?
ಹಾ, ವರುಣನ ಆರ್ಭಟವನ್ನು ಕಂಡ ನಿಮ್ಮವರು
ಹಾ
ಹೀಗೆ
ಗತ್ತು ಗಾಂಭೀರ್ಯದಲ್ಲಿ ಆ ಅವರ ಟಿವಿ ಟಿವಿ
ನಿನ್ ಇನ್ನು ಅದರಲ್ಲಿ ಒಂದು ಅವರದ್ದು ಬರ್ಲಿಕ್ಕೆ ಉಂಟು. ಮತ್ತೆ ಎಲ್ಲದರಲ್ಲ ಆಯ್ತು.
ಗಾಂಭೀರ್ಯತೆ.
ಗಾಂಭೀರ್ಯದಲ್ಲಿ ನಿಂತು ಒಂದು ಬಾಣ ಬಿಟ್ಟು ವರುಣ ಹೋದ.
ಆ ಹ್ಮ್ ಬಿಟ್ರ ಅವನಿಗೆ ಪ್ರತಿಯಾಗಿ ಅಸ್ತ್ರವನ್ನ ಬಿಟ್ಟು ಆ
ಆ ಇವರಿಬ್ಬರು ಬಂದು ಇಷ್ಟೆಲ್ಲ ಪ್ರಕರಣ ಆಯ್ತಲ್ಲ.
ಹ್ಮ್ ಬಂದು ಆಯ್ತಾಯ್ತು.
ವಾಯು ನೋಡಿದ.
ನೋಡಿದ್ದ
ಆ ಅವ ಒಮ್ಮೆಲೆ ಬರಲಿಲ್ಲ, ಮೆಲ್ಲ ಹಿಂದಿನಿಂದ ಸುಯ್ ಅಂತ ಬಂದ.
ಮತ್ತೆ ಯಾರಿಗೂ ಗೊತ್ತಾಗದ ಹಾಗೆ.
ಆ ನನಗೆ ಗೊತ್ತಾಗ್ಲಿಲ್ಲ ವಾಯು ಬಂದದ್ದು.
ಹಾ ಮತ್ತೆ ಅನುಮಾನ ಇತ್ತಲ್ವ ಅದರಲ್ಲಿ?
ಹೌದಪ್ಪ, ನನಗೆ ಗೊತ್ತೇ ಆಗ್ಲಿಲ್ಲ, ಯಾವ ಶಬ್ದವೂ ಇಲ್ಲ, ನಿಶಬ್ದದಲ್ಲಿ ಬಂದದ್ದು.
ಹೌದಾ?
ಅಪ್ಪ, ನಿಮ್ಮ ಯಜಮಾನರು ಹೀಗೆ ಕೆಕ್ಕರಿಸಿ ನೋಡಿದ್ದಷ್ಟೇ ಕೆಂಗಣ್ಣಿನಿಂದ ಹಿಂದಿನಿಂದ ಬಂದ ವಾಯು ಹಿಂದಿನಿಂದಲೇ ಸುಯಿಂಕ.
ಕೆಂಗಣ್ಣಿನಿಂದ. ಆ ಹ್ಮ್ ನೋಡು, ನನ್ನವರ ಕಣ್ಣಿಗೆ ಅವನು ಹೆದರಿತಾನೆ.
ಮತ್ತೆ ಅವರ ಕಣ್ಣು ಅಯ್ಯೋ ಹ್ಮ್ ಹ್ಮ್
ಅಷ್ಟು ದೊಡ್ಡ ಕಣ್ಣವರದು. ಆ ಕಣ್ಣಿನಲ್ಲೇ ಒಂದು ಗಾಂಭೀರ್ಯತೆ ಉಂಟು.
ಅಯ್ಯೋ ಕಣ್ಣಿನಲ್ಲಿ ಗಂಭೀರರಿದ್ದಾರೆ.
ಗಾಂಭೀರ್ಯತೆ.
ಗಂಭೀರ ಆಯ್ತು.
ಆ
ಅವ ಹೋದಲ್ಲಿಗೆ ಯಮ ಬಂದ ಬಂದ.
ಹ್ಮ್ ಬಂದನ ನನ್ನವರ ಎದುರಿಗೆ?
ಹಾ, ಅವನಿಗೆ ಧೈರ್ಯ ಇಲ್ಲದೇನು, ಯಾರಪ್ಪನ ಮನೆಯ ಜಾಗ ಅಂತ ಬಂದದ್ದೇ ಅವ.
ಅಷ್ಟು ಧೈರ್ಯ ಉಂಟು ಅವನಿಗೆ.
ಬಂದ ಕೂಡಲೇ ನಿಮ್ಮವರಿಗೆ ಸಿಟ್ಟು ಬಂತು, ಆಯುಧ ಪ್ರಯೋಗ ಮಾಡಲೇ ಇಲ್ಲ, ನೇರ ಹೋದ್ರು.
ಬರಲೇಬೇಕು. ಮತ್ತೆ ಹೋಗಿ
ಕೋಣದಿಂದ ಎಳಗೆ ಕೆಳಗೆ ಅವನನ್ನು ಎಳೆದಾಕಿದ್ರು.
ಅಪ್ಪ
ಅವನ ಕಪ್ಪಲಿಗೆ ಒಂದೇ ಪೆಟ್ಟು.
ಕಪ್ಪಲಲ್ಲ ಅದು, ಕಪಾಳ.
ಕಪ್ಪಳ ಕಪಾಳ ಕಪಾಳಕ್ಕೆ ಒಂದೇ ಪೆಟ್ಟು ಬಿಟ್ಟದ್ದು.
ಹ್ಮ್ ಆ
ಅವ ಎಲ್ಲಿ ಹೋಗಿದ್ದಾನೆ ಗೊತ್ತಿಲ್ಲ, ಕೋಣಗುಡ್ಡೆಗೆ ಹೋಗಿದ್ದ.
ಮತ್ತೆ ಅದು ಓಡಿ ಹೋಯ್ತಾ?
ಹಾ, ಯಾರಿಗೆ ಗೊತ್ತು.
ಪಾಪ ಅವನು ಎಲ್ಲಿ ಬಿದ್ದು ಯಾರಿಗೆ ಗೊತ್ತು. ಹೌದು,
ಇವ ಹೋಗುವುದನ್ನು ಕುಂಬಾರ ನೋಡಿದ.
ಕುಂಬಾರನ ಅದು ಮಡಿಕೆ ಮಾಡುವವ.
ಕುಂಬಾರ ಮಡಿಕೆ ಮಾಡುವ, ದನ ಎಲ್ಲ ನೋಡಿಕೊಳ್ಳುವ
ಮತ್ತೆ ಕುಂಬಾರ ಹೌದು. ದನ ನೋಡಿಕೊಳ್ಳುವವರು ಗೋಪಾಲಕರು.
ಅಲ್ಲ, ಇದು ಬಾಲ ಇರುವ ದನ.
ಅದು ಬಾಲ ಉಂಟದಕ್ಕೆ, ದನಕ್ಕೆ.
ಛೇ, ದನಕ್ಕೆ ಬಾಲ ಉಂಟು, ಕೋಡುಂಟು, ಅದಲ್ಲ.
ಮತ್ತೆ
ಧೈ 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 ಧನಪತಿ ಕುಬೇರ.
ಧನ ಏ ಧನಪತಿ ಕುಬೇರ, ಮತ್ತೆ ಕುಂಬಾರ ಅಂತ ಹೇಳ್ತೀಯ.
ಆ ಬಂದವ ಸ್ವಲ್ಪ ಅಕ್ಷರ ವ್ಯತ್ಯಾಸ ಆಗ್ತದೆ.
ಆ ಬಂದ. ವ್ಯತ್ಯಾಸ ಆಯಿತು ಅಂತೇಳಿ ಆದ್ರೆ ಅರ್ಥವೇ ಅನರ್ಥವಾಗುತ್ತದೆ.
ನಾನು ವಿದ್ಯಾಭ್ಯಾಸ ಇಲ್ಲದ ಮೂಢಾತ್ಮನಲ್ಲವೇ.
ಅಯ್ಯೋ, ಅದನ್ನು ನೀನು ಹೇಳಬಾರ್ದು.
ಆಯ್ತು, ಬಂದನ, ಅವನನ್ನು ಸೋಲಿಸಿದ.
ಹ್ಮ್ ಆ ಸೋಲಿಸಿದ.
ಆ ಅಷ್ಟು ಹೊತ್ತಿಗೆ ಇವರೆಲ್ಲವರು ಧರಾಶಾಯಿ ಆಗುವುದನ್ನು ದೂರದಲ್ಲಿ ಒಬ್ಬ ಕೂತ್ಕೊಂಡು ನೋಡ್ತಾ ಇದ್ದಾನೆ.
ಆ ಹ್ಮ್ ಆ ದೂರದಲ್ಲಿ ಅದೇನು ಯಾರಪ್ಪ ದೂರ ಕೂತದ್ದು?
ಹೌದು, ನಾನು ಕೂಡ ಯಾರು ಅಂತ ಆಲೋಚನೆ ಮಾಡುವುದು.
ಹಾ,
ಮತ್ತೆ ಗೊತ್ತಾಯ್ತು ಯಾರು ಅಂತ.
ಯಾರು?
ಸ್ವರ್ಗಲೋಕದ ಯಜಮಾನ.
ಯಜಮಾನ.
ಐರಾವತವನ್ನು ಕೈಯಲ್ಲಿ ಹಿಡಿದುಕೊಂಡು ಉಜಿರೆಯ ಆಯುಧವನ್ನು ಏರಿಕೊಂಡು
ವಾತ. ಅದು ಹಾಗಲ್ಲ, ಐರಾವಾತ ಅಲ್ಲ, ಐರಾವತ.
ಆ ಆ
ಅದನ್ನ ಏರಿಕೊಂಡು ವಜ್ರಾಯುಧವನ್ನ ಹಿಡಿದುಕೊಂಡು ಆ
ಆ ಆ ಹಿಡಿದುಕೊಂಡು ಬಂದನಲ್ಲ ಶಚಿಪಿಚಿ
ಶಚಿಪತಿ ದೇವೇಂದ್ರ ಇಂದ್ರ.
ಶಚಿಪತಿ. ಆ ಇಂದ್ರ ಇಂದ್ರ ಬಂದ.
ಹ್ಮ್ ಆ
ಬಂದದ್ದು ನಿಮ್ಮ ಯಜಮಾನರು ಇಂದ್ರನ ಜೊತೆಯಲ್ಲಿ ಹೋರಾಟ.
ಹೋರಾಟ ಕಾಡಾಕಾಡಿ ಭವನವನ್ನ ಕೊಟ್ಟರು.
ಕಾಡ ಕಾಡಿ, ಕೈ ಕೈ, ಕೊಯ್ ಕೈ, ಕಣ್ಣಿಗೆ ಕಣ್ಣು, ಮೂಗಿಗೆ ಮೂಗು, ಮೂಗಿನಲ್ಲಿ ಇಲ್ಲ, ಭುಜಕ್ಕೆ ಭುಜ, ಎದೆಗೆ ಎದೆ, ಕಾಲಿಗೆ ಕಾಲು, ಎಲ್ಲ ಆಯ್ತು.
ಹ್ಮ್ ಆ ಆ ಮೂಗ. ಹ್ಮ್ ಆ ಅದು ಆ ಆ ಹ್ಮ್
ಏ ಅಂದ್ರೆ ಓಡಿದ ಓಡಿದ.
ಓಡಿ ಹೋದ್ನ? ಅವನು ಯಾವಾಗ ನಿಂತಿದ್ದಾನೆ ಅಂತ ಬೇಕಲ್ಲ.
ನಾನೊಂದು ಅವನ ಅವಸ್ಥೆ ಆಲೋಚನೆ ಮಾಡುವುದು. ಒಂದೇ ಒಂದು ಪ್ರಸಂಗದಲ್ಲಿ ಪಾಪ ಒಂದು ಗೆಲ್ಲುವ ಒಂದು ಅವಕಾಶವೇ ಇಲ್ಲ,
ಪಾಪ ಅವನು ಹಾಗೆ ಯಾವಾಗಲೂ.
ಬೇಸರ ಆಗ್ತದೆ.
ಆ ಹ್ಮ್ ಹ್ಮ್
ಆಯ್ತಾ? ಅಷ್ಟು ಹೊತ್ತಿಗೆ ಸ್ವರ್ಗಲೋಕ ಎಲ್ಲ
ಏನು ತಲೆನೋವ್ತಾ ಉಂಟಾ?
ಮುಕ್ಕೋಟಿ ದೇವತೆಗಳು ಎಲ್ಲ ಓಡಿದ್ರು.
ಅಯ್ಯೋ, ಏನು
ಸ್ವರ್ಗಲೋಕ ನಮ್ಮ ಸ್ವಾಧೀನ ಆಯ್ತು.
ನೀನು ಸತ್ಯ ಹೇಳಬೇಕು ನನ್ನಲ್ಲಿ. ನಮ್ಮ ಕಡೆಯವನ ನೀನು, ಅವರ ಕಡೆಯವನ?
ನಾನು ನಿಮ್ಮ ಕಡೆ.
ಮತ್ತೆ ನೀನೇನು ವಿಘ್ನ ಸಂತೋಷಿಯ ಹಾಗೆ ಮಾಡ್ತಾ ಇದ್ದಿ?
ಯಾವುದು?
ಅವರಿಗೆ ಅಲ್ಲಿ ಅವರು ಓಡಿದ್ರಾದರೂ ನಮಗೆ ಸಂತೋಷದ ವಿಷಯ. ಅಲ್ಲಿ ಪಟ್ಟ ನಮಗಾಗಿದೆ, ಅದನ್ನು ಸಂತೋಷದಿಂದ ಹೇಳಬೇಕು ನೀನು.
ಹಾ ಹಾ ಹಾಗಾದ್ರೆ ನಾನೀಗ
ನಗು ನಗುತ್ತಾ ಹೇಳಬೇಕು.
ನೆಗಡಿ ನೆಗಡಿ ಹೇಳ್ಬೇಕು
ನೆಗಡಿ ಆಗಿದೆಯಾ?
ಅಲ್ಲ, ನೆಗಡಿ ನಕ್ಕು ನಕ್ಕು
ನಗಾಡಿ. ಬೆಲ್ಲ ಉಂಟಾ ನಕ್ಲಿಕ್ಕೆ? ನಗು. ಆ ಅದು ಒಳ್ಳೆಯದು. ಕಿರು ಕಿರು ನಗೆ. ಹಲ್ಲು ಮಾತ್ರ ಬಿಡಬೇಡ.
ಮಲ್ಲಿಗೆಯ ನಿಟ್ಟೆ.
ಯಾ ಅದ ಅದ ಅಯ್ಯೋ, ಅದನ್ನು ನೀನೇ ಹೇಳಿಕೊಳ್ಬೇಕಷ್ಟೇ.
ಆಯ್ತಮ್ಮ,
ದಾಳಿಂಬೆಯ ಬೀಜದ ಹಾಗುಂಟದು, ಕೆಂಪು ಕೆಂಪಾಗಿ.
ಇರ್ಲಿ, ಒಳ್ಳೇದಾಗ್ತದೆ ಅದು.
ಹ್ಮ್
ತಾಂಬೂಲ ಚರ್ವಣ ಮಾಡಿ ಆಗಾಗ.
ಹ್ಮ್ ಆ
ಆಯ್ತಾ? ಸ್ವರ್ಗಲೋಕ ಎಲ್ಲ ಸ್ವಾಧೀನ ಆಯ್ತಮ್ಮ.
ಆಯ್ತು.
ನಿಮ್ಮ ಯಜಮಾನರು ಬಂದು ಮಸಣದಲ್ಲಿ
ಬಂದು ಏಯ್, ಅಲ್ಲಿ ಅವರು ಓಡಿ ಹೋದ್ದು ಬಿಟ್ಟು ಹೋದದ್ದು ಯಾವುದು?
ಯಾವುದು ಅದೇ
ಸಿಂಹಾಸನ. ಮತ್ತೆ ಮಸಣ ಅಂತಿದ್ದಿ, ಮಸಣಕ್ಕೆ ನೀನು ಹೋಗಬೇಕು.
ಆಯ್ತು, ಅದಕ್ಕೆ ಒಂದು ಸಿನಿಮಾ ಕೂತ್ಕೊಳ್ಳಿಸಿ.
ಸಿಂಹ ವಿಸ್ತಾರ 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 ಸಾಯ್ಲಿ ಅದು, ಹೋಗ್ಲಿ ಹೋಗ್ಲಿ.
ಬಿಷ್ಟರ ಬಿಷ್ಟರ ಇರ್ಲಿ, ಯಾವ್ದಾದ್ರು ಪೀಠವನ್ನು ಏರಿ ಕೂತರು.
ಹ್ಮ್ ಆ ಕೂತ್ರು ಹೌದು.
ಕೂತರ ಕೂತಲ್ಲಿಗೆ ಒಂದು
ಅದೇನು?
ಚಪ್ಪಾಳೆ,
ಅದ್ಯಾಕೆ ಚಪ್ಪಾಳೆ ತಟ್ಟಿದ್ದು?
ಅದು ಕ್ರಮ ಅಂತೆ.
ಅದೇನು ಅಲ್ಲಿ ಕೂತ ಮೇಲೆ
ಅಲ್ಲಿ ಕೂತ ಮೇಲೆ ಚಪ್ಪಾಳೆ ತಟ್ಟಲೇಬೇಕು.
ಆವಾಗ ಏನಾಗ್ತದೆ?
ಆಗ ಒಬ್ಬೊಬ್ಬರೇ ಬರಲಿಕ್ಕೆ ಪ್ರಾರಂಭಿಸಿದ್ರು.
ಯಾರು?
ದಂಬೆ, ಊದುಬತ್ತಿ, ಮೇಣದ ಬತ್ತಿ, ಮಣಿ ಮೂಟೆ, ಆಂಬುಲೆನ್ಸ್,
ಅಯ್ಯೋ, ಅದು ಹಾಗಲ್ಲ ಪುಣ್ಯಾತ್ಮ.
ಹಾ
ರಂಭೆ, ಊರ್ವಶಿ, ಮೇನಕೆ, ಆಲಂಬಸೆ ಅವರೆಲ್ಲ ಬಂದದ್ದು.
ಹಾ ಘೃತಾಚಿ ಎಲ್ಲ ಬಂದರು.
ಘೃತಾಚಿ. ಆ ಹ್ಮ್
ಬಂದ ಕೂಡಲೇ ತುಂಬುರು ನಾರದರು ಮೃದಂಗ ಮತ್ತೆ ಹಿಮ್ಮೇಳದ ಪರಿಕರ ಎಲ್ಲ ತಂದರು.
ಆ
ಚಿತ್ರಸೇನರು ಬಂದು ಕೂತದ್ದೆ, ಈಗ ಬಂದದ್ದಷ್ಟೇ ಹೌದು ಗಾಯನಕ್ಕೆ ಆರಂಭಿಸ್ತಾರೆ.
ಹೌದೌದು, ಗಾಯನಕ್ಕೆ. ಆ ಅವರು ಇನ್ನು ಆರಂಭಿಸ್ತಾರೆ. ಆ ಹ್ಮ್
ಅವರು ಬಂದು ಕೂತರು, ನಿಮ್ಮ ಯಜಮಾನರು ಕಣ್ಸನ್ನೆ ಮಾಡಿದರು.
ಆ ಆರಂಭವಾಗಲಿ ಅಂತ.
ಹ್ಮ್ ಹ್ಮ್ ಹೌದೌದು.
ಹ್ಮ್ ಅದವರು ಹಾಗೆ ಗತ್ತಿನಲ್ಲಿ.
ಅಯ್ಯೋ, ಆಯ್ತಾ?
ಹ
ಚಿತ್ರಸೇನರು ಆಡ್ಲಿಕ್ಕೆ ಪ್ರಾರಂಭಿಸಿದ್ರು.
ಹೌದು, ಹಾ
ಹಾ, ಆಡ್ಲಿಕ್ಕೆ ಪ್ರಾರಂಭಿಸಿದ್ರು.
ಆಡ್ಲಿಕ್ಕೆ ಹಾ, ಹಾಡ್ಲಿಕ್ಕೆ ಅಲ್ಲ, ಹಾಡ್ಲಿಕ್ಕೆ.
ಹಾಡ್ಲಿಕ್ಕೆ ಹಾಡ್ಲಿಕ್ಕೆ ಅಲ್ಲ, ಆ ಹಾಡು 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 ಹಾಡು.
ಹಾಡು ಹಾಡು. ಹ್ಮ್.
ದೂರ ಯಾತಕ್ಕೆ ನಿಂತೆ ಬಾ ಮೋಹನ.
ಎಲ್ಲೋ ಕೇಳಿದ್ದೇನೆ ಇದು ನಾನು.
ನನ್ನ ಗುರುಗಳು ಹೇಳ್ತಾ ಇದ್ರು.
ಹೌದಾ?
ಹೌದು.
ಹ್ಮ್.
ದೂರ ಯಾತಕ್ಕೆ ನಿಂತೆ ಬಾ ಮೋಹನ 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 ಮೋಹನ.
ಆ, ಅದೇನು ಮೋಹನದಲ್ಲಿ ಮುಗೀತು?
ಮೋಹನದಲ್ಲಿ ಮುಗಿಲಿಲ್ಲ, ಬಾಯ್ತಾಳ ಉಂಟು.
ಹ್ಮ್. ಹೌದಾ?
ಮತ್ತೆ ತತ್ತಿ ತಗದಿಮಿ ತತ್ತಿ ತಗದಿಮಿ ತಾಕುದಿನ್ನಂತರಿ ತತ್ತಿ ತಗದಿಮಿ ತತ್ತಿ ತಗದಿಮಿ ತಾಕುದಿನ್ನಂತರಿ ತಾತೈ ದಿತ್ತೈ ತತ್ತಿ ತಗದಿಮಿ ತೈ ತತ್ತಿ ತಗದಿಮಿ ದಿತ್ತ ತತ್ತಿ ತಗದಿಮಿ ದಿತ್ತ ತಕಿಟ ತಕಿಟ ತಿನ್ನು ತಕಿಟ ತಕಿಟ ತಿನ್ನು ತಕ್ಕಿಟ ತಿಂದ ತೈ ತಕ್ಕಿಟ ತಿಂದ ತೈ ಚಕ್ಕುಲಿ ತಿಂದುದು
ಹೇಗೆ? ಆಹಾ, ಒಳ್ಳೆ. ಆ, ಅಯ್ಯೋ, ಎಂತ ಯಾರ? ಆ ತಕ್ಕಿಟದಿಂದ ತೈ ಮೂರು ಮೂರು ಮುಕ್ತಾಯ.
ತೈ ಮೂರು ಮುಗತಾಯ ಮುಗುತಾಯ ಮುಕ್ತಾಯಕ್ಕೆ ಎಂಥದು ಒಂದೊಂದು ನಾಟ್ಯ ವೈದವ್ಯ ಪ್ರಾ
ಮುಕ್ತಾಯ. ಹ್ಮ್. ಏನು? ವೈದವ್ಯ ಅಲ್ಲ ಪುಣ್ಯಾತ್ಮ, ವೈಭವ.
ಹಾ ಹೌದು.
ಹ್ಮ್.
ಒಬ್ಬಳು ಬಂದಳು, ಗರಗರ ಗರಗರ, ಮತ್ತೊಬ್ಬಳು ಈಚೆಯಿಂದ ಬಂದಳು.
ಹ್ಮ್. ಏ, ಅದು ಹಾಗೆ ನಿಲ್ಲುವ ಕ್ರಮ ಇಲ್ಲ.
ಭಂಗಿ ಅಂತ ಅದೆಲ್ಲ ನಾಟ್ಯದ್ದು ಭಂಗಿ ಅಂತ.
ಹಾ, ಹಾಗೆ ಬೆನ್ನು ಮಾತ್ರ ಆಚೆ ಹಾಕಬಾರ್ದು, ಈ ಕಡೆ ಒಳ್ಳೆ.
ಹಾ, ಅದೆಂಥದ್ದು? ಹಾ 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 ಎಂತ ಭ್ರಮರ ಮಕರಿ ಎಲ್ಲ ಅದು ನಾಟ್ಯದ್ದು ಭಂಗಿಗಳ.
ಹಾ, ಹೌದು ಹೌದೌದು, ಭಾವಭಂಗಿಗಳು.
ಹೌದು, ಭಾವ ಭಂಗಿಗಳು ಅದನ್ನೆಲ್ಲ ಮಾಡಿದರು.
ಹ್ಮ್. ಆ,
ನಿಮ್ಮ ಯಜಮಾನರಿಗೆ ಬಹಳ ಸಂತೋಷ ಆಯಿತು.
ಅವರು ಕಲಾಪ್ರಿಯರು, ಹ್ಮ್.
ಅಯ್ಯೋ ಅಯ್ಯೋ
ಕಲಾವಿದರನ್ನ ಗೌರವಿಸ್ತಾರೆ.
ಅಯ್ಯೋ,
ಅದಕ್ಕಾಗಿ ಅವರಿಗೆ ಅವರಲ್ಲಿ ಅವಕಾಶವನ್ನು ಕೊಟ್ಟದಲ್ವ ಅವರು.
ಆ ಹ್ಮ್ ಅಯ್ಯೋ, ಅವರು ಕಲಾಪ್ರಿಯರು.
ಹ್ಮ್.
ಹಾಗೆ ಆಯ್ತಾ, ಅವರಿಗೆಲ್ಲ ಪಾರಿತೋಷಕ ಕೊಟ್ಟರು.
ಆ, ಹ್ಮ್. ಕೊಟ್ರು.
ಆ ಎಲ್ಲ ಹೋದ್ರು.
ಹ್ಮ್. ಆ,
ಅಷ್ಟು ಹೊತ್ತಿಗೆ ಇಲ್ಲ ಇಲ್ಲ, ನಿಶ್ಶಬ್ದವಾದ ವಾತಾವರಣ.
ಸೊಂಟ ನೋವಾಯ್ತಾ ನಿನಗೆ? ಕೂತ್ಕೊಳ್ತೀಯಾ? ಮತ್ತೆ ವಾತಾವರಣ, ಹೌದು.
ಹೌದು, ನಿಶ್ಶಬ್ದ ಅಂತ ಹೇಳಿದ್ರೆ ಒಂದೇ ಶಬ್ದ ಇಲ್ಲ, ಆದ್ದರಿಂದ ಅಲ್ಲಿ ನಿಶ್ಶಬ್ದ.
ಹ್ಮ್. ಹೌದು. ಹಾ, ಗೊತ್ತಾಯ್ತು ನನಗೆ.
ಯಾವುದೇ ಶಬ್ದ ಇಲ್ಲದೆ ಇರುವ ಕಾರಣ ಅದಕ್ಕೆ ನಿಶ್ಶಬ್ದ ಅಂತ.
ಹಾ, ನೀನಿಲ್ಲಿ ನನಗೇನು ಪಾಠ ಮಾಡಲಿಕ್ಕೆ ಬಂದದ್ದ ನೀನು?
ಆ ಅಲ್ಲಿಯ ವಿಷಯ ಹೇಳುವುದು.
ಆ, ಒಮ್ಮೆ ಹೇಳಿದ್ರೆ ನನಗೆ ಅರ್ಥ ಆಗ್ತದೆ.
ಆ ಎಲ್ಲ ನಿಶ್ಶಬ್ದವಾದ ವಾತಾವರಣ.
ಹಾ. ಹ್ಮ್.
ಒಂದು ಸಣ್ಣ ಮುಕ್ತಾಯ.
ಹ್ಮ್. ಅಷ್ಟೇಯಾ? ಏ, ಏನಾದು?
ಎಂತದುಂತ ನೋಡ್ತೇನೆ, ಮೇಲಿಂದ
ಏನಾಯ್ತು? ಮೇಲಿಂದ ಏನು?
ಹಾರಾಡಿಯಿಂದ.
ಆರಾಡಿಯ ಅದಿಲ್ಲ ಇದು.
ಹೌದೌದು, ಅದು S K Haradi S K
Yaksha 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 ಸಾಯಿ ಯಾಕೆ ನಾ ಹೇಳಿದ್ದೇನೆ ಸುಮ್ಮನೆ.
S S ಹಾ ಪಿಂಗ್ ಪಿಂಗಳಾಕ್ಷ ಬಂದ.
ಹಾ ಪಿಂಗಳಾಕ್ಷ. ಹ್ಮ್ ಬಂದು
ನಿಮ್ಮ ಯಜಮಾನ್ರ ಬಡದ ಕಪಾಲಕ್ಕೆ ಅವನ ಎಡದ ರೆಕ್ಕೆಯಿಂದ ಒಂದೇ ಪೆಟ್ಟು.
ಕಪಾಳ ನನ್ನವರಿಗೆ ಅವನು ಹೊಡೆದ, ಮತ್ತೆ ನನ್ನವರು ಸುಮ್ಮನೆ ಬಿಡ್ಲಿಕ್ಕಿಲ್ಲಪ್ಪ.
ಹಾ ಹಾ ಬೇ
ಅವರು ಶಕ್ತಿಗಾರರು,
ಅಬ ಅವರು ಶೆಟ್ಟಿಗಾರರಲ್ಲಂತೆ.
ಶಕ್ತಿಗಾರರು.
ಹೌದು, ಶಕ್ತಿ ಗಟ್ಟಿಗಾರರು.
ಆ ಹ್ಮ್
ಹಾ, ಆದ್ರೆ ಆ ಪೆಟ್ಟಿಗೆ ಮಾತ್ರ ಬಿದ್ದಿದ್ದಾರೆ. ಬಿದ್ದು ಬಿದ್ದು.
ಅದು ಒಮ್ಮೆ ಹಾಗೆ ಆನೆ ನಡೆಯುವಾಗಲೂ ಬೀಳ್ತದೆ ಅಂತೇಳಿ ಒಬ್ರು ಕೇಳಲಿಲ್ವ ನೀನು?
ಹೌದೌದೌದೌದು. ಅಯ್ಯೋ
ಒಂದು ಪೆಟ್ಟಿಗೆ ಬಿದ್ದರೆ ಏನಂತೆ, ಮತ್ತೆ ಕೊಟ್ಟಾರು ಕೊಟ್ಟಾರು ಕೊಟ್ಟಾರ ಅಲ್ಲ ಕೊಟ್ಟಾರು.
ಅಯ್ಯೋ, ಕೊಟ್ಟಾರ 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 ಕೊಟ್ಟಾರ.
ಹ್ಮ್ ಹಾ ಹ್ಮ್
ಆಯ್ತಾ, ಇವರು ಬಿದ್ದವರು. ನಾನು ಹೋಗಿ ನೋಡಿದೆ,
ಅಲ್ಲ ಅವ್ರಿಗೆ ಹೇಳ್ತಾರಪ್ಪ, ಅವರಿಗೆ ಏನಾಗುದಿಲ್ಲ, ಮತ್ತೆ ಹೇಳ್ತಾರೆ.
ಎದ್ರು ಎದ್ರು ಬೆಳಕಂತ ಸಿಂಹಾಸನದಲ್ಲಿ ಕೂತ್ಕೊಂಡು.
ಕುಳಿತ್ರ ಆ ಗಾಂಭೀರ್ಯ ಹಾಗೆ ಉಂಟವರಲ್ಲಿ.
ವಾ, ಇವ ಯಕ್ಷ ಹೀಗೆ ನೋಡಿದ.
ಹ್ಮ್ ನೋಡಿದ್ನ.
ಹ್ಮ್ ಎಂತ ನೋಡುದಂತ ನೋಡುದಂತದ ಮನಸ್ಸುಂಟ ಮನಸ್ಸುಂಟ?
ಹಾ ಹಾ ಏನು ಆ
ನನಗೆ ಮನಸ್ಸುಂಟು, ನಿಮಗೆ
ಯಾರಿಗೆ ಮತ್ತೆ ನನ್ನನ್ನು ನೋಡಿ ಹಾಗೆ ಹೇಳ್ತಾ ಇದ್ದೀನಿ ಏನು?
ಎಂತದು ಇಷ್ಟು?
ನಾನು ಮಾತೆ ನೆನಪಿರ್ಲಿ.
ಆಯ್ತು, ನನಗೆ ಗೊತ್ತುಂಟು.
ಮತ್ತೆ
ನೀವು ಮಾತೆ ಎನ್ನುವ ಗೌರವ ಭಾವನೆ ಇಲ್ಲದೆ ನಾನು ಇಷ್ಟು ಹೇಳ್ತೇನ?
ಮತ್ತೆ ನೀನು ಅದೇನದು ಗಂಟಂತೆಲ್ಲ
ನನಗೆ ಅದೇ ಆಗುದಿಲ್ಲ, ಹೆಂಗಸರ ಅವಸರ ಆಗುದಿಲ್ಲ. ನನ್ನ ವಾಕ್ಯ ಪೂರ್ಣ ಆಗಿದ, ಮತ್ತೆ ಮಧ್ಯದಲ್ಲಿ ಬಾಯಿ ಹಾಕಬಾರ್ದು ಅಂತ ಹೇಳಿದಲ್ಲ ನಾನು.
ಅಪೂರ್ಣ ಆಯ್ತಾ? ಹಾ ಆಯ್ತಾಯ್ತಾಯ್ತು.
ಹಾ, ಬಂದ ಯಕ್ಷ,
ಮುಂದೆ ಯಕ್ಷ
ಏನು ಗೊತ್ತದ್ದೇನು? ಮನಸ್ಸುಂಟ? ನನಗೆ ಮನಸ್ಸು
ಹೋಗ ನೀನು.
ಎಂತದ್ದು ಈಗ?
ಮತ್ತೇನು ಕೂತ್ ಕೂತದ್ದು ನಾನಲ್ವಾ ಇಲ್ಲಿ?
ಹೌದು,
ಮತ್ತೆ ಮನಸ್ಸುಂಟ ಅಂತ ನನ್ನಲ್ಲಿ ಕೇಳ್ತಾ ಇದ್ದೀನಿ.
ನನಗೆ ಭಾವನ ಲಾರಿ ಬಂದದ್ದು.
ಲಹರಿ
ಲಹರಿ ಬಂದ ಯಕ್ಷ ಯಕ್ಷ ಯಕ್ಷ
ಯಕ್ಷ ಯಕ್ಷ ಛೀ, ನನ್ನನ್ನು ನೀನು ಕಡಿಮೆ ಮಾಡ್ತೀಗ ನೀನು
ಅಡಿಮೇಲಂದ್ರೆ ಎಂತದ್ದು?
ನನ್ನನ್ನು ತಪ್ಪಿಸ್ತಿ ಅಂತ ಹೇಳಿದ್ದು.
ಆಯ್ತಾ, ಬಂದವ ನಿಮ್ಮ ಯಜಮಾನರಲ್ಲಿ ಹೇಳಿದ್ದು.
ಓ, ಅಲ್ಲಿಯಾದ ಸನ್ನಿವೇಶವನ್ನ ಭಾವನೆ ಸಹಿತ.
ಮತ್ತೆ ನಮ್ಮದು ಯಾವಾಗಲೂ ಅಭಿನಯ, ನಾಟ್ಯ, ಮಾತುಗಾರಿಕೆ, ಬಣ್ಣಗಾರಿಕೆ ಎಲ್ಲದಕ್ಕೂ ಪ್ರಾಧಾನ್ಯತೆ ಉಂಟು.
ಹೌದಾ?
ಹಾ, ಆಯ್ತಾ, ಬಂದು ಹೇಳಿದ ತಕ್ಷಣದಲ್ಲಿ ನಿಮ್ಮ ಯಜಮಾನರಿಗೆ ಸಿಟ್ಟು ಬಂತು, ನಿಂತರು.
ಮುಖ ನೋಡುವಾಗ ಗೊತ್ತಾಗುತ್ತೆ. ಹ್ಮ್ ನಿಂತ್ರ
ಹಾ, ನಿಂತು ಹೀಗೆ.
ಹಾ ಅವರು ಏ ಅದನ್ನು ಹಾಗೆ ಗಾಂಭೀರ್ಯದಲ್ಲಿ ನಿಲ್ಲುವುದವರು, ಅದನ್ನು ಹಾಗೆ ಬೆನ್ನು ಹಾಗೆ ಮಾಡಿಕೊಂಡು.
ಹೌದು, ಅವರ ಹೀಗೆ ನಿಲ್ಲುವುದು ಅಂದ್ರೆ ಅವರಿಗೆ ಸಿಟ್ಟು ಬರುದು ಹೀಗೆ.
ಹಾ ಹಾಗೆ ಅದು ಹಾಗೆ ಹೌದು.
ನಿಂತರು, ನಿಂತು ಎರಡ ಕಾಲಿಗೆ
ಅವನಿಗೆ ಅವನು ಓಡಿದ ಈಗ.
ಎಸ್ ಕಣಿಗೆ. ಅಯ್ಯೋ,
ಅವನು ಎಷ್ಟು ದೂರ ಓಡಿ ಆಯ್ತು ಯಾರಿಗೊತ್ತು.
ಓಡಿದ್ದಲ್ಲ, ಹಾರಿದ್ದು ಇವರ ಚಿಮ್ಮುವಿಕೆಗೆ.
ಹೌದಾ? ಹೌದಾ?
ಮತ್ತೆ ಯೋಜನ ಪರ್ಯಂತ ಹಾರಿದ.
ಮತ್ತೆ ಬರ್ಲಿಕ್ಕಿಲ್ಲ ಈಗ. ಹೌದಾ? ಈಗ ಯಾವ ಪ್ರಸಂಗ ಬದಲಾಯ್ತಾ?
ಪ್ರಸಂಗ ಬದಲಾಗಲಿಲ್ಲ, ಅದರಲ್ಲಿ ಉಂಟು, ವಿಷಯ ಮಾತ್ರ ಬದಲಾಗ.
ಹಾ ಹಾಗೆ.
ಹಾ ಹಾ ಬಿದ್ದನ, ಬಿದ್ದಲ್ಲಿಂದ ಪಟಕ್ಕ ಎದ್ದ ಎದ್ದ.
ಹ್ಮ್ ಹ್ಮ್ ಎದ್ದನ? ಅವನಿಗೆ ಸರಿ ಬೀಳಿಲ್ಲ ಕಾಣ್ತದೆ.
ಅದು ನಿಮ್ಮ ಯಜಮಾನರು ಮರ್ಮಕ್ಕೆ ಹೊಡಿಲಿಲ್ಲ ಕಾಣ್ತದೆ.
ಹ್ಮ್
ಹೌದು, ಆಯ್ತಾ?
ಹ್ಮ್
ಎದ್ದವ ಹತ್ತು ಹೆಜ್ಜೆ ಹಿಂದೆ ಹೋದ.
ಓಡ್ತಾನೆ ಓಡ್ತಾನೆ ಈಗ.
ಓಡ್ತಾನೆ ಅಂತ ಭಾವಿಸಿದ್ದು ಓಡ್ಲಿಕ್ಕೆಲ್ಲ, ಅದು ವಾಹನವನ್ನು ಕೂಡ ಹಾಗೆ ಅಂತೆ, ಒಂದು ಸ್ವಲ್ಪ ಹಿಂದೆ ತಗೊಂಡು ಮತ್ತೆ ಮುಂದೆ ರಭಸ.
ಮತ್ತೆ ಹಿಂದೆ ಯಾಕೆ ಹೋದದ್ದು?
ಕೆಲವರೆಲ್ಲ ಹೋಗಿ ಹಿಂದೆ ಹೋಗಿ ಗುದ್ದುತ್ತಾರೆ, ಅದು ಬೇರೆ ಪ್ರಶ್ನೆ.
ಆಯ್ತು ಆಯ್ತು, ಮುಂದೆ ಹೋಗ್ಬಾರ್ದು.
ರಭಸ ತಗೊಂಡ, ರಭಸ ತಗೊಂಡು ಬಂದು ಒಂದೇ ಪೆಟ್ಟು ಬಿಟ್ಟ.
ಹಾ, ನಂದನವನಿಗೆ
ನಿಮ್ಮ ಯಜಮಾನರು ಮಾತ್ರ ನನಗೆ ಇಡೀ ಒಂದು ಪ್ರಸಂಗದಲ್ಲಿ ಬಹಳ ಒಂದು ಸಂತೋಷ ಆದದ್ದೆಂತ ಗೊತ್ತುಂಟ?
ಯಾವುದು?
ನಿಮ್ಮ ಯಜಮಾನರು ಅದಕ್ಕೆ ಮಿಸ್ಸುಗಾಡ್ಲಿಲ್ಲಲ್ಲ,
ಮತ್ತೆ ಅವರು ಗಟ್ಟಿ ಗಟ್ಟಿಗಾರರು.
ಅದೇ
ಅದು ಗಟ್ಟಿಯಾಗಿ ನಿಂತ್ರೆ ಹಾಗೆ.
ಹೀಗೆ ನಿಂತಿದ್ರು, ಅಲ್ಲಿಗೆ ಕೂತರು, ಏನಾಗ್ಲಿಲ್ಲ.
ಆ
ನೀವು ಗಡಿಬಿಡಿ ಆಗುವಂಥದ್ದು ಏನಾಗ್ಲಿಲ್ಲ, ಕೂತ್ಕೊಂಡು.
ಕೂತುಕೊಂಡ.
ನಾನು ಲೆಕ್ಕ ಹಾಕಿದೆ, ಯುದ್ಧದಲ್ಲಿ ಕೆಲವು ರೀತಿಯ ಯುದ್ಧಗಳು, ಇವರು ಕೂತು ಏನೋ ಮಾಡ್ತಾರೆ, ಮಾಡ್ಬೋದು.
ಏನು? ಹೌದೌದು. ಹಾ ಹಾ, ಮಾಡ್ಬೋದು ಮಾಡ್ಬೋದು. ಹೌದು.
ಆಯ್ತಾ?
ಹ್ಮ್
ಸ್ವಲ್ಪ ಹೊತ್ತು ನೋಡ್ತೇನೆ, ಕೂತವರು ಅಲ್ಲಿಗೆ ಮಲಗಿದ್ರು.
ನೋಡುವಾಗ ಮಲಗಿದ್ರ?
ನೀವು ಗಡಿಬಿಡಿ ಮಾಡಬೇಡಿ, ಏನಾಗ್ಲಿಲ್ಲ,
ಅವನು ಮಲಗಿಕೊಂಡು ಯುದ್ಧ ಮಾಡ್ತಾ ಇದ್ದ.
ಅದು ನಿಮಗೆ ಗೊತ್ತಿರ್ತದೆ.
ಯುದ್ಧದ ವೈಖರಿಯನ್ನು ಗಮನಿಸಿದ್ದೇನೆ.
ಆ ಮಲಗಿದ್ರ
ಹ್ಮ್ ಹಾ,
ಸುದ್ದಿಲ್ಲ.
ಅದೇನು ಸುದ್ದಿ? ನೀನು ಹತ್ತಿರ ಹೋಗ್ಲಿಲ್ಲ, ನೋಡಿದ್ಯಾ?
ಹತ್ತಿರ ಹೋದೆ, ನೋಡಿದೆ. ನಾನು ಮೆಲ್ಲ ಕೈ ಹಾಕಿ ಎಬ್ಬಿಸಿ, ಸ್ವಾಮಿ ಹೇಳಿ ಹೇಳಿ ಹೋಪ ಹೊತ್ತಾತು ಹೇಳುವುದಿಲ್ಲ.
ಆ ನಿಮ್ಮ ಬಾಂಧವ್ಯದ ಭಾಷೆ.
ಬಾಂಧವ್ಯದ ಭಾಷೆ ಅಂತ ಹೇಳಿದ್ರೆ ಎಲ್ಲಿಯಾದ್ರೂ ಯುದ್ಧದಲ್ಲಿ ಮೂರ್ಛಾ ಬಂದಿದ್ರೆ, ಹಾ ಬಂದಿದ್ರೆ ನಾನು ಚಾತರಿಸಬೇಡ ಅವರನ್ನು
ಮೂರ್ಛ ಅಲ್ಲ, ಮೂರ್ಛೆ. ಆ ಚೇತರಿಸುವ ಹಾಗೆ ನೀನು ಮಾಡಬೇಕು.
ಮಾಡ್ಬೇಕಲ್ಲ.
ಹ್ಮ್ ಆ
ಎಬ್ಬಿಸಿದೆ, ಏಳುವುದು ಕಾಣುವುದಿಲ್ಲ.
ಹೌದಾ?
ಹಾ ಹತ್ತಿರ ಹೋಗಿ ನೋಡಿದೆ.
ಅದೇನು? ಹ್ಮ್ ಏನಾಯ್ತು?
ನೋಡುವಾಗ ಉಸಿರಾಟ ಉಸಿರಾಟ ಉಂಟಂತ ಮೂಗಿನ ಎರಡು ಒಳ್ಳೆ ಉಂಟಲ್ಲ,
ಆ ಹ್ಮ್ ಹ್ಮ್ ಒಳ್ಳೆ ಅಲ್ವಾ? ಒಳ್ಳೆ.
ಒಳ್ಳೆ ಒಳ್ಳೆ, ಅದಕ್ಕೆ ಹೀಗೆ ಬೆರಳು ಹಿಡಿದೆ,
ಆ ಅಯ್ಯಯ್ಯೋ, ಅವಾಗ
ವಾಯು ಸಂಚಾರ ಇಲ್ಲ.
ಸಂಚಾರ ಇಲ್ಲ, ವಾಯು ಸಂಚಾರ ಇಲ್ಲ ಅಂತ ಹೇಳಿದಿರಲ್ಲ.
ಗಡಿಬಿಡಿ ಮಾಡಬೇಡಿ, ಗಡಿಬಿಡಿ ಮಾಡಬೇಡಿ. ವಾಯು ಸಂಚಾರ ಇಲ್ಲ ಅಂತ ಹೇಳಿದ್ರೆ ವಾಯು ಅಲ್ಲಿ ಸಂಚಾರ ಇಲ್ಲ ಅಂತ ಹೇಳಿದ್ದು. ವಾಯು ಸಂಚಾರ ಇಡೀ ಪ್ರಪಂಚದಲ್ಲಿ ಇಲ್ಲ ಅಂತ ಹೇಳಿದ್ದಲ್ಲ, ಎಲ್ಲ ಕಡೆಯಲ್ಲಿ ಉಂಟು, ಅಲ್ಲಿ ಇರಲಿಲ್ಲ ಅಷ್ಟೇ.
ಅದು ಅಲ್ಲಿ ಇದ್ರೆ ಇಲ್ಲಿ
ಆದ್ರೆ ಗಡಿಬಿಡಿ ಆಗುವಂಥದ್ದೇನಿಲ್ಲ.
ಮತ್ತೆ
ನಾಲಿಗೆ ಇಷ್ಟುದ್ದ ಹೊರಗೆ ಬಿದ್ದಿದೆ,
ನಾಲಿಗೆ ಅಷ್ಟು ಉದ್ದ.
ಹೊರಗೆ ಬಿದ್ದಿದೆ, ಏನಾಗ್ಲಿಲ್ಲ.
ಅಯ್ಯೋ, ಅವರಿಗೆ ಏನಾಯ್ತು?
ಗಡಿಬಿಡಿ ಗಡಿಬಿಡಿ ಆಗಬಾರ್ದು, ಗಡಿಬಿಡಿ ಆಗುವಂಥದ್ದು ಏನಾಗ್ಲಿಲ್ಲ, ಏನಾಗ್ಲಿಲ್ಲ.
ಅದು ಏನಾಗ್ಲಿಲ್ಲ ಅಲ್ಲ, ಅದು ನೀನು ಹೇಳಿದ್ರೆ ನಂಬಿಕೆ ಬರ್ತದೆ.
ಕಣ್ಣು ಹೀಗೆ ಆಗಿದೆ, ಹೊರಗೆ ಬಂದಿದೆ ದೇವಸ್ಥಾನ.
ಪಾಪ ಏನಾಯ್ತೋ ಏನು?
ಏನಾಗ್ಲಿಲ್ಲ ನಿಮ್ಮ ಯಜಮಾನರಿಗೆ, ಏನಾಗ್ಲಿಲ್ಲ.
ಆ ಏನಾಗುದಿಲ್ಲ.
ಆದ್ರೆ ಮಾತ್ರ ಆ ಪ್ರಸಂಗದಲ್ಲಿ ಅವರು ಸತ್ತಿದ್ದಾರೆ.
ಪತಿಯೇ ನೀ ಮಡಿದೆಯಲ್ಲ, ಪತಿಯೇ ನೀ ಮಡಿದೆಯಲ್ಲ, ಈ ಪತಿಯೆಲ್ಲ ಜತೆಯಗಲುವರೇನಲ್ಲ, ಕ್ಷಿತಿಯೊಳು ನಿನ್ನಗಲಿಗೆ ಜೀವಿಸಲಂತಿ ವ್ಯಥೆಯ ಆರುಡನಿರಲಿ.